ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಮಹಿ, ವಿಯೆಟ್ನಾಂನಲ್ಲಿ ಇದ್ದೇನೆ. ಇಂದು ನಾನು ದಲಾತ್ ಸಿಟಿ ಅಂತ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಈ ದಲಾತ್ ಸಿಟಿಲಿ ಹೇಗಿದೆ ಇವತ್ತು ನಾನು ನೈಟ್ ಜಸ್ಟ್ ಈಗ ಇಲ್ಲಿ ಬಂದೆ ಈವ್ನಿಂಗು. ನಿಮಗೆ ಸಿಟಿಲಿ ಮೇನ್ ಮಾರ್ಕೆಟಲ್ಲಿ ಮಾರ್ಕೆಟ್ ತೋರಿಸ್ತೀನಿ, ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೀಗ. ನೀವು ನೋಡ್ತಿರ್ಬೋದು, ಇದೇ ಮೇನು ಸರ್ಕಲ್ ಇದು ದಲಾತ್ ಸಿಟಿದು. ನಾವೀಗ ಮಾರ್ಕೆಟಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಮಾರ್ಕೆಟಿಗೆ ಎಂಟ್ರಿ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಜನ ಇಲ್ಲಿ. ನ್ಯೂ ಇಯರ್ ಇದೆ, ಇದೇ ಕಾರಣ ಇಲ್ಲಿ ಎಲ್ಲ ಜನರು ವೆಕೇಶನ್ ಅಂದರೆ ರಜೆ ಇರುತ್ತೆ ಅವರಿಗೆ, ಆದ ಕಾರಣ ಎಲ್ಲರೂ ಬರ್ತಾರೆ. ಈ ದಲಾತ್ ಸಿಟಿ ಅಂದರೆ ಸ್ವಲ್ಪ ಚಳಿ ಇರೋ ಪ್ಲ ಪ್ರದೇಶ ಇಲ್ಲಿ, ಕೋಲ್ಡ್ ಸಿಟಿ ಅಂತಲೂ ಕರೀತಾರೆ ವಿಯೆಟ್ನಾಂನಲ್ಲಿ. ಇಲ್ಲಿ ನೋಡ್ಬೋದು ನೀವು ಎಲ್ಲ ಎಲ್ಲ ಸುತ್ತಮುತ್ತ ಸ ಆ ಕಡೆ ಲೆಫ್ಟು ಮತ್ತು ರೈಟಲ್ಲಿ ಮಾರ್ಕೆಟ್ ಇದೆ. ಮಾರ್ಕೆಟ್ ಅಂದರೆ ಈ ಕಡೆ ನೋಡಿದ್ರೆ ಫುಡ್ಡಿಂದು, ಈ ಕಡೆ ಎಲ್ಲ ಇಲ್ಲಿ ಕೋಲ್ಡ್ ಇರೋ ಕಾರಣ ಎಲ್ಲ ಈ ಬಟ್ಟೆ ಜಾಕೆಟು ಎಲ್ಲ ಮಾರಾತಾರೆ. Chị ơi, chị ơi, cái này
Dạ, ở ngoài là hai mươi một đôi, ở trong là mười ngàn một đôi ạ. Cái này là mười ngàn, còn cái này là hai mươi.
màu trắng á,
Trắng nè.
white white ಬೇಕಿತ್ತು ನನಗೆ. Cái này dài hơn không? Dài dài hơn á, cái này. Chị cái này bao nhiêu?
hai mươi.
Hai mươi? Một một cặp.
hai mươi.
Okay okay. ನಾನು ನಾನು ಇಲ್ಲಿ ಬಂದು ಇದು ತಗೊಂಡೆ, ಯಾವುದು ಸಾಕ್ಸ್ ತಗೊಂಡೆ. ಯಾಕಂದರೆ ನಂದು ಸಾಕ್ಸು ಭಾಳ ಗಲೀಜಾಗಿದೆ. ದೊಡ್ಡ ಡಾಲ್ ಇದೆ ನೋಡಿ, ಈ ಡಾಲ್ ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಡಾಲು ಹೆಂಗಿದೆ, ಮಸ್ತ್ ಇದೆ ಅಲ್ಲ, ಚೆನ್ನಾಗಿದೆ. ನಿಮ್ಗೆ ಮಂಕಿ ಕಿಂಗ್ ತೋರಿಸ್ತೀನಿ ಬನ್ನಿ. ಮಂಕಿ ಕಿಂಗ್ ಏನು, ಮಂಕಿ ಕಿಂಗ್. ಹೆಲೋ. ಹ್ಞೂ ಆ ಕಡೆ ಈ ಕಡೆ ಎರಡು ಸೈಡು ಸ್ಟ್ಯಾಚು ಮಾಡಿ ನಿಂತಾನೆ ಇವನು ಪಾಪ. ನನ್ನ ಫ್ರೆಂಡ್ಸ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಈಗ ಅವ್ರನ್ನೇ ಹುಡುಕ್ಬೇಕು, ಈಗ ಎಲ್ಲಿದ್ದಾರೆ ಅಂತ ನೋಡೋಣ.
No.
ನೋಡಿ ಸ್ಟ್ರೀಟ್ ಫುಡ್ಡು, ನಿಮಗೆ ಸ್ಟ್ರೀಟ್ ಫುಡಲ್ಲಿ ತೋರಿಸ್ತೀನಿ ಹೆಂಗಿದೆ ಅಂದರೆ, ಫ್ರೂಟ್ ಮಾರತ್ತಾರೆ. ಇದು ಸಾಸೇಜು ಮತ್ತು ಮೀನಿಂದು ಎಲ್ಲ ಇರುತ್ತೆ, ಚಿಕನ್ನು ಅವನ್ನೆಲ್ಲ ಫ್ರೈ ಮಾಡಿ ಮಾರ್ತಾರೆ. ನನಗೆ ಒಂದು ವಾರ ರಜೆ ಇದೆ. ಈ ಒಂದು ವಾರ ರಜೆನ ಫ್ರೆಂಡ್ಸ್ ಜೊತೆಗೆ ಸುತ್ತಾಡಲಿಕ್ಕೆ ಬಂದಿದ್ದೇನೆ ಇಲ್ಲಿ. ನನ್ನ ಜಮ್ಶೇದ್ಪುರದ ದೋಸ್ತ ಇವ, ಇವನೇ ನೋಡ್ರಿ ರೋಹಿತ್ ಅಂತ. ಏನೋ ಖರೀದಿ ಮಾಡತ್ತಾನೆ, ಫೇಕ್ ಗೋಲ್ಡು ರಿಂಗು ಮತ್ತು ಎಲ್ಲ ಗೋಲ್ಡು ಚೈನು ಎಲ್ಲ ಇಟ್ಟಾರೆ.
Candy candy.
अरे वो मेरा इंतज़ार कर रहा था, मैं बोला इधर आ जाओ।
Bốn mươi, forty.
Yes, वो फोर्टी थाउजेंड हो गया। क्या खरीदा भाई? तो ब्लॉग बन रहे हम।
जय श्री राम।
ये सारे ಜಮ್ಶೇದ್ಪುರ, ಹಾಂ ಜಮ್ಶೇದ್ಪುರ ಅವರು ಎಲ್ಲ ಟೀಚರು ಫ್ರೆಂಡ್ಸು.
जय श्री राम।
ನಾವೀಗ ಎಲ್ಲ ಕಡೆ ತಿರುಗಾಡಕ್ಕೆ ಬಂದೀವಿ. ನನ್ನ ಫ್ರೆಂಡು ಕಾಯತ್ತೀವಿ, ಆನಂದ್ ಸಿಂಗ್ ಇದ ಅಂತ ಅವನ ಹೆಸರು, ಅವ್ನು ಬರ್ತಿದ್ದಾನೆ. ಏ ಆ್ಯಂಡಿ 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 ಓ ಇವನೇ ನೋಡಿ.
Trăm năm mươi.
ಮೊಚ್ಚಮ್ ನಮ್ಮೂಯ್ ಒನ್ ಫಿಫ್ಟಿ ತೌಸಂಡ್ ವಿಯೆಟ್ನಾಮ್ ಡಾಂಗ್ ಅಂದರೆ ಹದಿನೈದು ಮೂರು ನಲ್ವತ್ತೈದು, ನಿಯರ್ ಫೈವ್ ಹಂಡ್ರೆಡ್ ಆಗುತ್ತೆ ಇಂಡಿಯಾದು. ಓಕೆ ಓಕೆ, ನನಗೊಂದು ಬೇಕಿತ್ತೀಗ.
Anh mang size bao nhiêu?
ಸೈಜಾ ಥರ್ಟಿ ಥರ್ಟಿ ಸೈಜ್ ನೋಡತ್ತೀನಿ. ಸೈಜ್ ಬರುತ್ತನ ಸರಿ ಅನಿಸ್ತಿದೆ, ಅಡ್ಡಿಲ್ಲ. ಆದರೆ ವೈಟ್ ವೈಟ್ ನೈ ಚಾಯ್ ಬಾಯ್. ಮವ್ವ ಡೇನ್, ಓಕೆ ಡೇನ್ ಮೌ ಡೇನ್ ಯಾ. ಕಪ್ಪುದು ಅಡ್ಡಿಲ್ಲ, ಯಾಕಂದರೆ ಕೊಳೆ ಆದರೂ ಅದು ಅಷ್ಟೇನು ಕಾಣಲ್ಲ, ಅದಕ್ಕಾಗಿ ಕಪ್ಪುದೇ ತಗೋಣ. ವೈಟ್ ತಗೊಂಡ್ರೆ ಬೇಗ ಕೊಳೆ ಆಗ್ಬಿಡ್ತದೆ. ಇವರೇ ನೋಡ್ರಿ ನೈಟ್ ಹೊತ್ತು ಸೇಲ್ ಮಾಡೋರು.
ಶೂ ಎಲ್ಲ ಇಟ್ಟಿದ್ದಾರೆ, ನೋಡೋಣ. ಶೂ ಬೇ ನಂಗೇನು ಶೂ ಏನು ಬೇಡ ಈಗ, ಈ ಚಪ್ಪಲಿ ತಗೊತೀನಿ, ನೋಡೋಣ ಹೆಂಗಿದೆ ಅಂತ. ಹೊಸ ಟೈಪ್ ಇದೆ. ದಲಾತಲ್ಲಿ ಸ್ಟ್ರಾಬೆರಿ ಜಾಸ್ತಿ ಬೆಳೀತಾರೆ, ಸ್ಟ್ರಾಬೆರಿ ಸೇಲ್ ಮಾಡ್ತಾರೆ. ಮತ್ತು ಇಲ್ಲಿ ಚಿಕ್ಕ ಟೊಮೆಟೊ ಬೆಳೀತಾರೆ, ಸ್ಮಾಲ್ ಟೊಮೆಟೊ ನೋಡಿ ಹೇಗಿದೆ. ನಿಮಗೆ ಸ್ಟ್ರಾಬೆರಿ ಫಾರ್ಮ್ಗೆ ತೋರ್ಸ್ ತಗೊಂಡು ತೋರಿಸ್ತೀನಿ ಹೇಗಿದೆ ಅಂತ ಸ್ಟ್ರಾಬೆರಿ ಫಾರ್ಮಲ್ಲಿ. ನೋಡಿ ಕಪ್ಪೆರಾಯ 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 ಏನೋ ಮಾರ್ತಿದ್ದಾನೆ, ಚಾಕ್ಲೇಟ್ ಮಾರತಾನೆ ಕಪ್ಪೆರಾಯ. ನೋಡಿ ಸ್ಟ್ರೀಟ್ ಫುಡ್ ಜಾಸ್ತಿ ಮಾರ್ತಾರೆ ಇಲ್ಲಿ, ಸ್ಟ್ರೀಟ್ ಫುಡ್ಡು.
अरे जगह का नाम क्या है?
ಕಮಾನ್, ಈ ಸ್ಪಿನ್ನರು, ಈ ಸ್ಪಿನ್ನರ್ ನಾವು ಸಣ್ಣ ಸಣ್ಣಕ್ಕಿದ್ದಾಗ ಆಡ್ತಿದ್ನಲ್ಲ ನೋಡಿ, ಸ್ಪಿನ್ನರ್ ಇದು. ಇವ हाँ ऐसे होना चाहिए। ಓ ठीक रहे. ಇದೇನೋ ಮಾರಾತಾರೆ, ನೋಡೋಣ. ಇದೇನೋ ಚೆರ್ರಿ, ಚೆರ್ರಿ ಹಣ್ಣು, ಚೆರ್ರಿ ನೋಡಿ, ಚೆರ್ರಿ ಚೆರ್ರಿ ಸ್ಟ್ರಾಬೆರಿ. ನಮ್ಮ ಮನೆ ಹೋಗ್ತಾ ಸ್ಟ್ರಾಬೆರಿ ತಗೋಬೇಕು. ಇದೇನು ಫ್ರೂಟ್ ಅಂತ ಗೊತ್ತಿಲ್ಲ, ಏನೇನೋ ಫ್ರೂಟ್ ಇದಾವೆ ಇಲ್ಲಿದು. ಎಲ್ಲ ಒಣಗಿಸಿ ಅದರ ಡ್ರೈ ಮಾಡಿ ಅದನ್ನು ಮಾರಾತಾರೆ. ಇದು ಫಸ್ಟ್ ಟೈಮ್ ನಾನು ನೋಡಿದೆ, ಯಾವ ಫ್ರೂಟ್ ಅಂತ ಗೊತ್ತಿಲ್ಲ. ರಾತ್ರಿ ಊಟ ಮಾಡಿಲ್ಲ, ಏನಾದ್ರು ಬ್ರೆಡ್ ತಗೋಣ ಅಂತ ಇದ್ದೀನಿ, ಇಲ್ಲ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗೋಣ ಅಂತ ಇದ್ದೀವಿ, ನೋಡೋದು ಏನು ಮಾಡೋದಂತ. ಮತ್ತು ಅವರು ಯಾವುದೋ ಸೂಪ್ ಮಾರಾತಾರೆ ನೋಡಿ, ಕಾರ್ನು ಹೆಂಗೆ ಬೇಯಿಸಾತಾರೆ, ಕಾರ್ನು ಮತ್ತು ಗೆಣಸಿನ ಗೆಡ್ಡೆ, ಎಗ್ ರೋಲ್. ಹೇಗೆ ಇದು ವಿಯೆಟ್ನಾಂನ ಎಗ್ ಪಿಜ್ಜಾ ಅನ್ಬೋದು. ಹೆಂಗಿದೆ ನೋಡ್ರಿ, ಇನ್ನು ಹಿಂಗೆ ಮಾಡೋದು ಇದು. ಇವರು ಬಿಸಿ ಕೆಂಡದ ಮೇಲೆ ಹಾಕಿ ಮೊಟ್ಟೆ ಒಡೆದು ಮೊಟ್ಟೆ ಒಡೆದು ಅದ್ರ ಮೇಲೆ ಏನೆಲ್ಲ ಹಾಕಿ ಸೈಡ್ಸ್ ಬೇತೆ ಕಾಸು ಹಾಕ್ತಾರೆ, ಸೈಡ್ ಮಿಯೋನೀಸ್ ಹಾಕ್ತಾರೆ, ಎಗ್ ಹಾಕ್ತಾರೆ. ಆದರೆ ಇದು ಕೆಳಗಡೆ ರೈಸ್ ಪೇಪರ್ ಇರುತ್ತೆ, ರೈಸ್ ಪೇಪರ್ ಮೇಲೆ ಎಲ್ಲ ಮಾಡಿ ಬೇಯಿಸಿ ಕೊಡ್ತಾರೆ ಅಷ್ಟೇ. ಹೀಗಾಗತ್ತೆ ಇದು. ಪಿಜ್ಜಾ ಟೈಪ್ ಕಾಣುತ್ತೆ, ಅದು ಪಿಜ್ಜಾ ಅಲ್ಲ ಅಷ್ಟೇ. ಈ ಸ್ಟ್ರಾಬೆರಿ ಇಟ್ಟಿದ್ದಾರೆ ನೋಡ್ರಿ ಇಲ್ಲಿ.
Bao nhiêu tiền? Năm mươi ngàn nè. Bao nhiêu? Thôi bao nhiêu? Ba mươi.
ಇದು ತರ್ಟಿ ತೌಸಂಡು, ಇದು ಫಿಫ್ಟಿ ತೌಸಂಡು.
At Vietnam.
ಹಾಂ, Do ಡೂರಿಯನ್ ಫ್ರೂಟ್ ಅಂತಾರೆ ಇದಕ್ಕೆ.
Vietnam food. आप तो इधर आएंगे तो रात को कुछ सीन है,
ಇದ್ರ ರೇಟ್ ಭಾಳ ಜಾಸ್ತಿ ಇರುತ್ತೆ, ಇದು ಎಕ್ಸ್ಪೆನ್ಸಿವ್ ಇರುತ್ತೆ.
अपना रात का कुछ सीन है तो
ಇದೊಂದು ಪೀಸಿಗೆ ಒನ್ ಟ್ವೆಂಟಿ ತೌಸಂಡ್ ಡಾಂಗ್ ಅಂದರೆ ಮೂವತ್ತಾರು, ಮುನ್ನೂರ ಅರವತ್ತರಿಂದ ನಾನ್ನೂರು ರೂಪಾಯಿ ಆಗುತ್ತೆ ಇದು ಇಂಡಿಯಾದು, ಅಷ್ಟು ಎಕ್ಸ್ಪೆನ್ಸಿವ್ ಇರುತ್ತೆ.
हम देख रहे हैं, अगर मिल जाए तो ठीक है, नहीं तो फिर हम
ಸ್ಟ್ರಾಬೆರಿ ಇದು ಒಂದು ಇದರಲ್ಲಿ ಮಾರಾತಾರೆ ಎಷ್ಟಂದರೆ
This is famous of Dalat.
ಐದು.
देखते हैं, अगर तो मिल जाए तो बता देंगे।
ನಿಮ್ಗೊಂದು ಮೆಂಬರ್ ತೋರಿಸ್ತೀನಿ. ಇವರು ನನ್ನ ಓಲ್ಡ್ ಬಾಸ್ ಇವರು. ಹೆಲೋ ಚಿ ಕೊಯಾಮ್. ಓಕೆ,
This is your.
Hey hello. ಏನು ಇಲ್ಲಿ ಏನೇ ಇಟ್ಟಾರೆ, ಜೋಳ ಇಟ್ಟಾರೆ ನೋಡ್ರಿ. ಆಮೇಲೆ ಇದು ಎಗ್ಗು, ಚಿಕ್ಕ ಚಿಕ್ಕ ಎಗ್ ಸಿಗುತ್ತೆ ಇಲ್ಲಿ, ಹಕ್ಕಿದು, ಅವನ್ನ ಮಾರ್ತಾರೆ. ಇದು ಏನೋ ಮೀಟ್ ಅನಿಸುತ್ತೆ. ಆಮೇಲೆ ಇವೆಲ್ಲ ಶಿಂಪು, ಸೀಗಡಿ, ಆಮೇಲೆ chicken, chicken wings, samosa type ಇದೆ. ಸಮೋಸ ಅಲ್ಲ ಇದು, ರೆಡಿ ಆಯ್ತದು. ಹಸು ಆಗ್ತಿದೆ, ತಿನ್ಬಿಡೋಣ ಈಗ. ಓಕೆ, ಕಮ್ ಕೋ ಚುಕ್ಕು ಸುಕ್ಸಿಯು ರೆಡಿ ಆಯ್ತು. ಅವ್ರಿಗೆ ದುಡ್ಡು ಕೊಡ್ತೀನಿ ಒಂದು ನಿಮಿಷ. Twenty five thousand V N dong, fifty thousand ಕೊಡ್ತಾಯಿದ್ದೀನಿ. ಫಿಫ್ಟಿ ತೌಸಂಡ್ಗೆ ನಂಗೆ ಟ್ವೆಂಟಿ ಫೈವ್ ವಾಪಸ್ ಕೊಡ್ತಾರೆ, thousand dongs. ಹ್ಞೂ Okay, come on ಕೋ, ಕಮಾನ್. ಇದನ್ನು ನಾನು ಇಲ್ಲಿ ಕೂತ್ಕೊಂಡು ತಿಂತೀನಿ. ಚಳಿ ಆಗ್ತಿದೆ ಸಿಕ್ಕಾಪಟ್ಟೆ. ಇಲ್ಲಿ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇದೆ ಅಂದರೆ ಹನ್ನೆರಡು ಡಿಗ್ರಿ ಸೆಲ್ಸಿಯಸ್ ಇದೆ. ನಿಮಗೆ ಇದು ತೋರ್ಸೋಣ. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದ್ದಾಗೆ ತಿನ್ಬೇಕು. ಹ್ಞೂ ಈ ರೈಸ್ ಪೇಪರು ಫ್ರೈ ಮಾಡಿದ್ರಲ್ಲ, ಸ ಗರಿ ಗರಿಯಾಗಿ ಕರಮ್ ಕರಮ್ ಅಂತೆ. ನಮ್ಮ ಫ್ರೆಂಡ್ಸು ಇನ್ನೂ ಬಂದಿಲ್ಲ, ಅಲ್ಲಿ ಇಲ್ಲಿ ತಿರ್ಗಾತಾರೆ. ಅವ್ರು ಬರೋ ತನಕ ನಾನು ಇಲ್ಲಿ ಆರಾಮ್ ರೆಸ್ಟ್ ಮಾಡ್ತೀನಿ ಸ್ವಲ್ಪ ಹೊತ್ತು. ಅಷ್ಟರೊಳಗೆ ತಿಂದು ಮುಗಿಯುತ್ತೆ. ಆಮೇಲೆ ರೂಮಿಗೆ ಹೋಗಿ ರೆಸ್ಟ್ ಮಾಡ್ದೆ.